ನನ್ನೆಲ್ಲ ರೈತ ಬಾಂಧವರಿಗೆ ಬೆಳಗಿನ ಶುಭೋದಯ. ಈಗ ಒಂದು 12 ಡೇಸ್ ಬ್ಯಾಕಲ್ಲಿ ನಿಮ್ಗೊಂದು ವಿಡಿಯೋ ಹಾಕಿದ್ದೆ ಈ ಶುಂಠಿ ಹೊಲದ ಬಗ್ಗೆ. ನಿಮಗೆ ಜ್ಞಾಪಕ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಚಾನಲಲ್ಲಿದೆ, ಹೋಗಿ ನೋಡ್ಕೊಬನ್ನಿ. ಶುಂಠಿ ರೋಗ ನಿರ್ವಹಣೆ, ಇದು ಶುಂಠಿಯ ಕಳೆ ನಿರ್ವಹಣೆ ಮಾಡುವ ವಿಧಾನ ಅಂತೇಳಿ ವಿಡಿಯೋನ ಹಾಕಿದ್ದೀನಿ. ಸೊ ಅದರಲ್ಲಿ ಫ್ಲೋರೆಕ್ಸ್ ಅನ್ನೋ ಒಂದು ಕೆಮಿಕಲ್ ಸ್ಪ್ರೇ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅಡಿಕೆ ಗಿಡಗಳಿಗೆಲ್ಲ ಎಫೆಕ್ಟ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಒಂದು ಚೀಲನೂ ಸಹ ಮುಚ್ಚಾಕಿದ್ದಾರೆ ಅನ್ನೋದನ್ನೆಲ್ಲ ನಿಮಗೆ ಅದರಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಸೊ ಫ್ಲೋರೆಕ್ಸ್ ಯಾವ ಮಟ್ಟಕ್ಕೆ ಕೆಲಸ ಮಾಡಿದೆ ಅನ್ನೋದನ್ನು ನಿಮಗೆ ಕಣ್ಮುಂದೆ ರಿಸಲ್ಟ್ ತೋರಿಸ್ತಾ ಇದ್ದೀನಿ. ಸೊ 15 ಡೇಸ್ ಆಗಿದೆ ಅಪ್ರಾಕ್ಸಿಮೇಟ್. ಸೊ ಏನಾಗಿತ್ತು ಅಂತಂದರೆ, ಇದನ್ನು ದಿನನಿತ್ಯ ನಾನು ನೋಡ್ತಾನೆ ಇದ್ದೀನಿ. ಏನಾಗ್ತಿತ್ತು ಅಂತಂದರೆ, ಇದರಲ್ಲಿ ಕಳೆಯನ್ನು ಏನು ಒಂದು ಬೇಡದಂಥ ಬೆಳೆ ಏನಿತ್ತಲ್ಲ, ಅವೆಲ್ಲವೂ ಸಹ ಫುಲ್ಲು ಡ್ರೈ ಆಗಿ ಹೋಗಿತ್ತು. ಹೇಗೆ ಅಂತಂದರೆ, ಒಂದು ಕಡ್ಡಿ, ಬೆಂಕಿ ಕಡ್ಡಿ ಗೀರು ಹಾಕಿದ್ರಿ ಅಂತಂದರೆ ಫುಲ್ಲು ಫೈರ್ ಆಗುವಂಥ ರೇಂಜ್ಗೆ ಅದು ಒಣಗೋಗಿ ನಿಂತಿತ್ತು. ಸೊ ಅದನ್ನು ಇವ್ರು ಏನು ಮಾಡಿದ್ದಾರೆ ರೈತರು ಅಂತಂದರೆ, ಒಂದು ಸ್ವಲ್ಪ ಹೆಣ್ಣಾಳುಗಳನ್ನು ಬಿಟ್ಟು ಒಣಗಿದ್ದಂಥ ಎಲ್ಲ ಕಳೆಗಳನ್ನು ಸಹ ಕುಯ್ದು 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 ಈ ಥರ ಟ್ರೆಂಚ್ಗಳಿಗೆ ಹಾಕ್ತಾ ಇದ್ದಾರೆ. ಇನ್ನು ಮಳೆಗಾಲ ಆಲ್ಮೋಸ್ಟ್ ಆಲ್ ಒಂದು 75-80% ಮುಗಿತಾ ಬಂದಿದೆ. ಸೊ ಹಾಗಾಗಿ ಈಗ ನಮಗೆ ಈ ಡ್ರೈನೇಜ್ಗಳ ಅವಶ್ಯಕತೆ ಇರೋದಿಲ್ಲ. ಹೇಗಿದ್ರು ಶುಂಠಿ ಬೆಳೆದ ನಂತರ ಅವುಗಳನ್ನು ಮುಚ್ಚುವಂಥ ಪರಿಸ್ಥಿತಿ ನಮಗೆ ಬಂದೇ ಬರುತ್ತೆ. ಆದ ಕಾರಣ ಇವ್ರು ಏನು ಮಾಡಿದ್ದಾರೆ, ಈಗ ಕಳೆಗಳನ್ನು ಟ್ರೆಂಚ್ಗೆ ಹಾಕ್ತಾ ಇದ್ದಾರೆ. ಸೊ ಅದರಿಂದ ಯಾವುದೇ ರೀತಿ ತೊಂದರೆಗಳು ನಮಗೆ ಈಗ ಆಗೋದಿಲ್ಲ. ಸೊ ಶುಂಠಿಗೂ ಸಹ ಕಳೆ ನಿರ್ವಹಣೆನೂ ಆದಂಗೆ ಆಗತ್ತೆ, ಪ್ಲಸ್ ಗುಂಡಿನೂ ಮುಚ್ಚಿದಂಗೆ ಆಗತ್ತೆ. ಹಾಗೆ ನಿಮಗೆ ಮತ್ತೊಂದು ಹೇಳಿದ್ದೆ, ಶುಂಠಿ ಬೆಳೆಯಲ್ಲಿ ಪರ್ಯಾಯ ಬೆಳೆಯನ್ನು ಬೆಳ್ಕೊಳ್ಬೋದು, ಬಹಳ ಚೆನ್ನಾಗಿ ಬರುತ್ತೆ ಅಂತೇಳಿ. ಸೊ ಇದೇ ತೋಟದಲ್ಲೂ ಸಹ ನಿಮಗೆ ಟೊಮೊಟೊ ಬೆಳೆ ಮತ್ತು ಮೆಣಸಿನ್ಕಾಯಿ ಸಸಿ ಎಲ್ಲವನ್ನು ಸಹ ತೋರಿಸಿದ್ದೆ. ಸೊ ಆ ರೀತಿಲಿ ನೀವು ಈ ಒಂದು ಮೆಣಸಿನ ಗಿಡ ನೋಡಿದ್ರೆ ಸಾಕಾಗ್ಬೋದು ನಿಮಗೆ, ಆಲ್ಮೋಸ್ಟ್ ಆಲ್ ರಿಸಲ್ಟ್ ಗೊತ್ತಾಗ್ತದೆ ನಿಮಗೆ. ನೋಡಿ, ಗಿಡದ ತುಂಬ ಎಲೆ ಎಷ್ಟಿದೆಯೋ ಅಷ್ಟು ಸಹ ಮೆಣಸಿನ್ಕಾಯಿ ಇದೆ. ಸೊ ಗಿಡ ನೋಡಿ ಎಷ್ಟು ಸಣ್ಣದಿದೆ. ಸೊ ಅದ್ರ ತುಂಬಲೂ ಸಹ ಮೆಣಸಿನ್ಕಾಯಿ ಇದೆ. ಹೆಚ್ಚು ಕಮ್ಮಿ ಇದರಲ್ಲಿ ಒಂದು 250ರಿಂದ 300 ಗ್ರಾಮ್ ಮೆಣಸಿನ್ಕಾಯಿ ಬಿಟ್ಟಿದೆ. ಸೊ ಇದಕ್ಕೋಸ್ಕರ ನಿಮಗೆಲ್ಲ ಹೇಳ್ತಾ ಇರುವಂಥದ್ದು, ದಯವಿಟ್ಟು ಯಾರೆಲ್ಲ ಶುಂಠಿ ಬೆಳೆಗೆ ಹೋಗಿದ್ದೀರೋ, ಈಗಲೂ ಕಾಲ ಇನ್ನೂ ಟೈಮ್ ಇದೆ. ಯಾಕೆಂದರೆ ಶುಂಠಿ ಬೆಳೆ ಕೀಳೋಕ್ಕೆ ಇನ್ನೂ 3 to 4 months time ಇದೆ. ಸೊ ದಯವಿಟ್ಟು ನೀವು ಯಾರಾದರೂ ಈಗ ಶುಂಠಿ ಮಾತ್ರ ಬೆಳೆ ಬೆಳೆದಿದ್ದೀನಿ ಅಂತ ಇರೋವಂಥವ್ರು, ದಯವಿಟ್ಟು ತರಕಾರಿ ಯಾವುದನ್ನಾದರೂ ಅದ್ರ ಜೊತೆ ಈಗಲಿಂದನೇ ಹಾಕೋಕ್ಕೆ ಶುರು ಮಾಡಿ. ತುಂಬಾ ಚೆನ್ನಾಗಿ ಬರುತ್ತೆ, ಒಳ್ಳೆ ಕ್ರಾಪ್ ಬೆಳಿತೀರಾ. ಹೇಗಿದ್ರೂ ಶುಂಠಿ ಬೆಳೀತಿದ್ದೀರಾ ಅಂತಂದಮೇಲೆ ವಾಟರ್ ಸೋರ್ಸು ಒಂದಲ್ಲ ಎರಡನ್ನು ಇಟ್ಕೊಂಡೇ ಇಟ್ಟಿರ್ತೀರಾ. ಸೊ ಬೆಳೆ ಯಾವ ರೀತಿಗೂ ಕೈ ಕೊಡಲ್ಲ ನಿಮಗೆ. ದಯವಿಟ್ಟು ಈಗಲೇ ಇಂಟರ್ ಕ್ರಾಪ್ ಯಾವ್ದಾದ್ರು ಒಂಥರ ತರಕಾರಿಗಳನ್ನು ಬೆಳ್ಕೊಂಡು ಸ್ವಲ್ಪ ಆದಾಯನ ಇನ್ನೂ ಸ್ವಲ್ಪ ಹೆಚ್ಚಿಸ್ಕೊಳ್ಳಿ. ಸೊ ಇದೇ ರೀತಿ ಹೆಚ್ಚಿನ ರೈತಾಪಿ ವರ್ಗದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಟಚ್ ಮಾಡಿ. ಆಗ ನಾವು ಹಾಕೋಂಥ ವಿಡಿಯೋಗಳು ಫಸ್ಟು ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತಾ ಹೋಗುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you.